ನಿಮ್ಮ ತಲೆಯಲ್ಲಿ ಎಷ್ಟು ಗೊಂದಲ ಇದೆ? ಯಾವಾಗಲೂ ಗೊಂದಲದಲ್ಲಿ ಇದ್ದೀರಾ ಅಲ್ಲವೇ? ಎಲ್ಲರೂ ಹೇಳ್ತಾರೆ ಹೆಚ್ಚು ಮಾಹಿತಿ ಸಂಗ್ರಹಿಸಿ, ಎಲ್ಲವನ್ನೂ ಓದಿ, ಎಲ್ಲವನ್ನೂ ಆಲಿಸಿ, ಇನ್ನು ಹೆಚ್ಚು ವಿಶ್ಲೇಷಣೆ ಮಾಡಿ. ಇದೆಲ್ಲ ಬಕವಾಸ್. ನಿಮ್ಮ ಮಿದುಳನ್ನು ಹೆಚ್ಚು ಗೊಂದಲಗೊಳಿಸುತ್ತಿದೆ. ಎಲ್ಲರೂ ತಪ್ಪಾಗಿ ಮಾಡ್ತಿದ್ದಾರೆ. ಸರಿಯಾದ ರೀತಿ ಬೇರೆ ಇದೆ. ಸ್ಪಷ್ಟವಾಗಿ ಯೋಚಿಸಬೇಕಾದರೆ ಕಡಿಮೆ ಮಾಡಿ, ಹೆಚ್ಚು ಅಲ್ಲ. ಶಬ್ದವನ್ನು ಕಡಿಮೆ ಮಾಡಿ, ಸಿಗ್ನಲ್ ಹೆಚ್ಚಿಸಿ. ಮೊದಲನೆಯದಾಗಿ, ಮಾಹಿತಿ ಸೇವನೆ ನಿಲ್ಲಿಸಿ. ಇಡೀ ದಿನ ಸುದ್ದಿ, ವಿಡಿಯೋ, ಸೋಶಿಯಲ್ ಮೀಡಿಯಾ ನಿಲ್ಲಿಸಿ ಇವೆಲ್ಲವನ್ನೂ. ಎರಡನೆಯದಾಗಿ, ಮೌನದಲ್ಲಿ ಬೆಳಿಗ್ಗೆ 10 ನಿಮಿಷ ಕಳೆಯಿರಿ. ಯಾವುದೇ ಇನ್ಪುಟ್ ಇಲ್ಲದೆ ನಿಮ್ಮ ಮಿದುಳಿಗೆ ವಿಶ್ರಾಂತಿ ಕೊಡಿ. ಮೂರನೆಯದಾಗಿ, ಒಂದೇ ಪ್ರಶ್ನೆಯ ಮೇಲೆ ಕೇಂದ್ರೀಕರಿಸಿ. ಒಂದೇ ಸಮಯದಲ್ಲಿ ಒಂದೇ ವಿಷಯ. ಮಿದುಳನ್ನು ಎಲ್ಲೆಡೆ ಓಡಿಸಬೇಡಿ. ನಾಲ್ಕನೆಯದಾಗಿ, ಬರೆದುಕೊಳ್ಳಿ. ಆಲೋಚನೆಗಳನ್ನು ಕಾಗದದ ಮೇಲೆ ಇಳಿಸಿ. ತಲೆಯಲ್ಲಿ ಅವುಗಳನ್ನು ತಿರುಗಿಸುತ್ತಲೇ ಇರಬೇಡಿ. ನಿಮ್ಮ ಮಿದುಳು ಕೆಲಸ ಮಾಡುವ ರೀತಿ ಹೀಗೆ. ಅದು ಮಲ್ಟಿಟಾಸ್ಕಿಂಗ್ ಮಾಡಲು ಸಾಧ್ಯವಿಲ್ಲ. ಅದರ ಮೇಲೆ 10 ಪ್ರಶ್ನೆಗಳನ್ನು ಹಾಕಿದರೆ ಅದು ಗೊಂದಲಗೊಳ್ಳುತ್ತದೆ. ಇಡೀ ಜಗತ್ತಿನ ಸಮಸ್ಯೆಗಳನ್ನು ಒಂದೇ ಸಮಯದಲ್ಲಿ ಪರಿಹರಿಸಲು ಪ್ರಯತ್ನಿಸಬೇಡಿ. ಒಂದು ಸಮಯದಲ್ಲಿ ಒಂದೇ ಆಲೋಚನೆ. ಅದಕ್ಕೆ ಮಾತ್ರ ಫೋಕಸ್. ಸ್ಪಷ್ಟತೆ ನಿಮ್ಮೊಳಗೆ ಇದೆ. ಅದನ್ನು ಹೊರಗೆ ಬೇರೆಡೆ ಹುಡುಕಬೇಡಿ. ಇಂದೇ ಶುರು ಮಾಡಿ. ಸಿಂಪಲ್ ಆಗಿ ಮಾಡಿ. ಸ್ಪಷ್ಟವಾಗಿ ಯೋಚಿಸಿ.